ಅತ್ಯುನ್ನತ ಮಟ್ಟದ ಶಿಕ್ಷಣ ಸಂಸ್ಥೆ ಆಗಿರುವಂತಹ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಾದ HKE ಸೊಸೈಟಿಯಲ್ಲಿ ಚುನಾವಣಾ ಅಂಗವಾಗಿ ನಾಮಿನೇಷನ್ ಪ್ರಕ್ರಿಯೆ ನಡೆಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Shashil G Namoshi ಅವರ ಫೈನಲ್ನಿಂದ ನಾಮಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಚುನಾವಣೆಗೆಂದೇ ಆಫೀಸ್ನಲ್ಲಿ ಪೂಜೆ ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಶಿಲ್ ಜಿ ನಮೋಶಿ ಅವರು ಮಾತನಾಡಿ, ಪ್ರಗತಿ ಪಥದತ್ತ ಒಯ್ಯಲು ನಮ್ಮ ಪೆನಲ್ಲಿಗೆ ವೋಟ್ ಹಾಕಲು ಮನವಿ ಮಾಡಿದರು. ಸೊಸೈಟಿಯ ಯಾವುದೇ ಕೆಲಸಕ್ಕೆ ಕಳಂಕ ಬರದಂತೆ ನೋಡಿಕೊಳ್ಳುತ್ತೇನೆ ಎಂದು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ವರದಿ ಚಂದ್ರು ನಾಗನಹಳ್ಳಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಭಾಗದ ಅತ್ಯಂತ ಅತ್ಯಂತ ದೊಡ್ಡದಾದಂಥ ಸಂಸ್ಥೆಯ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲ ಸದಸ್ಯರು, ನಾವೆಲ್ಲ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಚುನಾವಣೆಗೆ ಬಹಳ ಮಹತ್ವ ಯಾಕೆ ಬಂದಿದೆ ಅಂತಂದರೆ, ಈ ಭಾಗದ ಅನೇಕ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಟ್ಟಂಥ ಈ ಸಂಸ್ಥೆ. ಆ ಕಾರಣಕ್ಕಾಗಿ ಈ ಸಂಸ್ಥೆ ಯಾವುದೂ ಕಾರಣಕ್ಕೆ ಕುಸಿದು ಅಥವಾ ಕೆಳಗೆ ಬರುವಂಥದ್ದು ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಎತ್ತರಕ್ಕೆ ಒಯ್ಯಬೇಕಾಗಿದೆ. ಆ ಒಯ್ಯುವಂಥ ಕರ್ತವ್ಯ ನಮ್ಮೆಲ್ಲರದ್ದು ಇದೆ. ವಿಶೇಷವಾಗಿ ನಾವು ಚುನಾಯಿತ ಸದಸ್ಯರು ಅಷ್ಟೇ ಅಲ್ಲ, ನಮ್ಮ ಹಿರಿಯರಾದಂಥ ಎಲ್ಲರ ಆಶೀರ್ವಾದ ಕೂಡ ನಮಗಿದೆ. ಆ ಆಶೀರ್ವಾದ ತೆಗೆದುಕೊಂಡು ನಾವು ನಾಮಪತ್ರ ಸಲ್ಲಿಸಿ ಈ ಚುನಾವಣೆ ಗೆಲ್ಲಲಿಕ್ಕೆ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಎಲ್ಲರ ಸಹಕಾರ ಬೇಕು. ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, ಸಂಸ್ಥೆ ಭಾಳ ಮುಖ್ಯ, ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ. ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಕೆಲಸವನ್ನು ಮಾಡಲಿಕ್ಕೆ ತಮ್ಮ ಆಶೀರ್ವಾದ ಕೂಡ ಇರಲಿ ಅಂತ ಹೇಳಿ ನನ್ನ ಮಾತನ್ನು.
ಎಲೆಕ್ಷನ್ ಉಪಾಧ್ಯಕ್ಷ ಆಗಿ ನಾನು ರಾಜಾ ಬಸವರಾಜ್ ಬೊಮ್ಮಳ್ಳಿ ಸದಸ್ಯನಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ನಿಂತಾ ಇದ್ದೀನಿ. ತಮ್ಮೆಲ್ಲ ಎಲ್ಲ HK ಸದಸ್ಯರಿಗೆ ನನ್ನ ಕಳಕಳಿ ವಿನಂತಿ, ನಮ್ಮ ಪ್ಯಾನಲ್ ನಮೋಶಿ ಶಶಿಲ್ ಗಂಗಾಧರ್ ನಮೋಶಿ ಪ್ಯಾನಲ್ಗೆ ಅತಿ ಹೆಚ್ಚಿನ ಬಹುಮತದಿಂದ ತಾವು ಜಯ ಗಳಿಸ್ತೀನಿ ಅಂತ ನಿಮ್ಮಲ್ಲೆಲ್ಲ ವಿಶ್ವಾಸ ಇದೆ. ತಾವು ದಯವಿಟ್ಟು ಈ ಎಲೆಕ್ಷನಲ್ಲಿ ಪ್ರೆಸಿಡೆಂಟ್ ಶಶಿಲ್ ನಮೋಶಿ ಹಾಗೂ ನಮ್ಮ ತಂಡವರಿಗೆ ಪ್ಯಾನಲ್ಗೆ ಅತಿ ಬಹುಮತದಿಂದ ಆರಿಸಿ ತರಬೇಕಂತ ನಮ್ಮ ಕಳಕಳಿ ವಿನಂತಿ.
ಶಶಿಲ್ಜಿ ನಮೋಶ್ರೀ ಶಾಸಕರು ಅವ್ರ ನೇತೃತ್ವನಾಗ ಅವ್ರ ಪೂರಾ ಪೆನಲ್ ಬಂದು ಇವತ್ತೊಂದು ದಿವಸ ನಾಮಿನೇಷನ್ ತುಂಬಿದ್ದಾರೆ. ತಾವು ನೋಡ್ಬೋದು, ಇದೇ ಒಂದು ನಾಮಿನೇಷನ್ಯಾಗ ಎಲ್ಲ ಹಿರಿಯರು ಎಲ್ಲ.